ಸರ್ ನಮಸ್ಕಾರ ಸರ್.
ನಮಸ್ಕಾರ ರಾಜುರೇ.
ಸರ್, ಇವತ್ತು ಅಕ್ಟೋಬರ್ ಎರಡನೇ ತಾರೀಕು ಇಬ್ಬರು ಮಹನೀಯ ರಾಷ್ಟ್ರ ನಾಯಕರಿಗೆ ಇಂದು ಜನ್ಮದಿನ. ಅಂದರೆ ಒಂದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ, ಇನ್ನೊಂದು ಲಾಲ್ ಬಹುದ್ದೂರ್ ಶಾಸ್ತ್ರಿ ಅವರು. ಹಾಗಾಗಿ ತಮ್ಮ ಒಂದು ಶುಭಾಶಯದ ನುಡಿಗಳು.
ಇವತ್ತು ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರಿಗೆ ಜನ್ಮದಿನದ ಶುಭಾಶಯಗಳು ತಿಳಿಸ್ತೇನೆ. ಮೊದಲನೇದಾಗಿ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿಯವರು, ಅವರಿಗೆ ಇವತ್ತು ಜನ್ಮದಿನ. ಭಾರತೀಯ ಸ್ವತಂತ್ರ ಆಂದೋಲನ ಕಾಲದಲ್ಲಿ ಭಾರತದ ಸರ್ವೋತ್ಕೃಷ್ಟ ರಾಜಕೀಯ ಹಾಗೂ ಆಧ್ಯಾತ್ಮಿಕ ನಾಯಕರಾಗಿದ್ದು ಅವರಿಗೆ ಮಹಾತ್ಮ ಎಂಬ ಬಿರುದು ಇತ್ತು. ಅಲ್ಲದೆ ಭಾರತೀಯ ಜನರು ಅವರನ್ನು ಬಾಪೂಜಿ ಎಂದು ಸಂಬೋಧಿಸುತ್ತಿದ್ದರು. ಅವರ ಒಂದು ಗಾಂಧೀಜಿಯವರ ಒಂದು ಹಾಡು ಕೂಡ ಇದೆ, ರಘುಪತಿ ರಾಘವ ರಾಜಾರಾಮ್ ಪತಿತ ಪಾವನ ಸೀತಾರಾಮ್ ಅಂದ್ಬಿಟ್ಟು ಒಂದು ಒಳ್ಳೆಯ ಒಂದು ಅತ್ಯದ್ಭುತವಾದ ಒಂದು ಹಾಡಿದೆ. ಸ್ವತಂತ್ರ ಪೂರ್ವ ಕಾಲದಲ್ಲಿ ಅವರು ಅಹಿಂಸಾತ್ಮಕವಾಗಿ ಹೋರಾಡಿ ಪಿತಾ ಮಹಾತ್ಮ ಪಿತಾ ಎಂದು ಹೆಸರು ಆಗಿದ್ದವರು. ಹಾಗಾಗಿ ಇವತ್ತು ಬಾಪೂಜಿ ಮಹಾತ್ಮ ಗಾಂಧೀಜಿ ಅವರ ಜನ್ಮ ದಿನಾಚರಣೆಯ ಶುಭಾಶಯಗಳು ತಿಳಿಸ್ತೇನೆ. ಹಾಗೂ ಇನ್ನೊಂದು ಎರಡನೇದಾಗಿ ಇವತ್ತು ಲಾಲ್ ಬಹುದ್ದೂರ್ ಶಾಸ್ತ್ರಿ ಅವರ ಜನ್ಮ ದಿನಾಚರಣೆ ಕೂಡ ಇವತ್ತು ಅವ್ರನ್ನೂ ಕೂಡ ನೆನೆಸ್ಕೋಬೇಕು ನಾವು. ನಮ್ಮ ಭಾರತ ದೇಶದ ಎರಡನೇ ಪ್ರಧಾನಿಯಾಗಿದ್ದರು ಲಾಲ್ ಬಹುದ್ದೂರ್ ಶಾಸ್ತ್ರಿ ಅವರು. ಅವರು ಕೂಡ ಇವತ್ತು ಜನ್ಮ ಜಯಂತಿಯ ಶುಭಾಶಯಗಳು. ಈ ಇಬ್ಬರ ಒಂದು ರಾಷ್ಟ್ರಪಿತ ನಾಯಕರಿಗೆ, ಇಬ್ಬರ ನಾಯಕ ಎರಡನ್ನ ಇಬ್ಬರು ಮಹಾತ್ ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹುದ್ದೂರ್ ಶಾಸ್ತ್ರಿ ಇಬ್ಬರು ಕೂಡ ನಾವು ಇವತ್ತು ನೆನೆಸ್ಕೊಳ್ಳೋಂಥ ಸಂದರ್ಭ. ಎಲ್ಲರೂ ಮಹಾನ್ ನಾಯಕರಿಗೆ ಗೌರವಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋ ಮೂಲಕ ಮತ್ತೆ ಮತ್ತೊಮ್ಮೆ ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹುದ್ದೂರ್ ಶಾಸ್ತ್ರಿ ಅವರ ಜಯಂತಿಯಂದು ಶುಭಾಶಯಗಳು ತಿಳಿಸ್ತೇನೆ. ಧನ್ಯವಾದಗಳು.
ನಮಸ್ಕಾರ ಸರ್, ಧನ್ಯವಾದಗಳು.